ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬದನೆಕಾಯಿ ಪಲ್ಯ, ಅದು ತುಂಬಗಾಯಿ ಪಲ್ಯ ಅಂತ ಹೇಳ್ತೀವಲ್ಲ, ಅಥವಾ ಎಣ್ಣೆಗಾಯಿ ಪಲ್ಯ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇದನ್ನು ಬಳಸಿ ನಾವು ಹೇಗೆ ಪಲ್ಯವನ್ನು ಮಾಡ್ಬೋದು ನೋಡಿ. ಪ್ರತಿಯೊಂದು ಇಲ್ಲಿರ್ತಕ್ಕಂತಹ ಇಂಗ್ರೀಡಿಯೆಂಟ್ಸ್ನ ನಾವು ಚೆನ್ನಾಗಿ ಹುರ್ಕೋಬೇಕು. ಹವೀಜ ಮತ್ತು ಜೀರಿಗೆ ಇದನ್ನು ನಾವು ಸ್ವಲ್ಪ ಎಣ್ಣೆ ಹಾಕಿ ಒಂದೊಂದೇ ಒಂದೊಂದನೇ ಕೆಂಪಿಗೆ ಹುರಿದು ತಕ್ಕೊಂಬಿಡಬೇಕು. ಏಕೆಂದರೆ ಹಾಗೆ ಹಸಿದು ಹಾಕಿದರೆ ರುಚಿ ಬರೋದಿಲ್ಲ. ಹಾಗಾಗಿ ಕೆಂಪಿಗೆ ಎಲ್ಲವನ್ನು ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಹುರಿದಿಟ್ಕೊಳ್ಳಿ. ಅಂದಾಗ ಇದು ತುಂಬ ರುಚಿ ಬರುತ್ತೆ. ಈ ಮಸಾಲೆನ ನಾವು ಚೆನ್ನಾಗಿ ಮಾಡಿಟ್ಕೊಂಡ್ರೆ ಇದು ನಾವು ಹೀರೆಕಾಯಿ ಪಲ್ಯ ಕೂಡ ಇದೇ ರೀತಿ ನಾವು ಬಳಸ್ಬೋದು. ಈ ರೀತಿ ಮಸಾಲೆನ ನಾವು ಸೌತೆಕಾಯಿ, ಹೀರೆಕಾಯಿ ಮತ್ತು ಬದನೆಕಾಯಿ ಮಾಡ್ಬೋದು. ನೋಡಿ, ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಒಂದು 4 ಕಾಳು ಮೆಂತ್ಯ. ಸೊ ಇವನ್ನು ಕೂಡ ನೀವು ಎಣ್ಣೆ ಹಾಕಿಯೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕೆಂದರೆ ರುಚಿನೇ ಬೇರೆ ಬರುತ್ತೆ. ಹಾಗಾಗಿ ಇವನ್ನ ಹುರಿದ ತಕ್ಷಣ ಈರುಳ್ಳಿ ಕೂಡ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಒಣ ಕೊಬ್ಬರಿ ಇದನ್ನು ಕೆಂಪಗೆ ಹುರಿದಿಟ್ಕೊಳ್ಳಿ. ಸೊ ಇದಕ್ಕೆ ನಾವು ಇವೆಲ್ಲ ಹುರಿದಿರ್ತಕ್ಕಂಥ ವಸ್ತುಗೆ ನಾವು ಸ್ವಲ್ಪ ಹುಣಸೆ ಹಣ್ಣನ್ನು, ಹುಳಿ ಬೇಕಾಗುತ್ತಲ್ವ, ಅದಕ್ಕೆ ಹುಣಸೆ ಹಣ್ಣು, ಅದಕ್ಕೆ ತಕ್ಕನ ಹಾಗೆ ಬೆಲ್ಲನ ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಹುಳಿಗೆ ತಕ್ಕ ಹಾಗೆ ಬೆಲ್ಲ ಹಾಕಿದ್ರೇ ಯಾವುದೇ ಅಡುಗೆ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ನಾವು ಹುಳಿಗೆ ತಕ್ಕಷ್ಟು ಬೆಲ್ಲ ಮತ್ತು ಮಸಾಲೆ ಪುಡಿ, ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ ಮಸಾಲೆ ಪುಡಿ 1 ಅಥವಾ 2 ಚಮಚ ಹಾಕ್ಕೊಳ್ಳಿ. ಖಾರದ ಪುಡಿನೂ ಅಷ್ಟೇ, ಸ್ವಲ್ಪ ಖಾರ ಇರಲಿ ಅಂತ ಒಂದೆರಡು ಸ್ಪೂನ್ ಖಾರದ ಪುಡಿ, ಹಾಗೆಯೇ ಅರಿಶಿನ. ಸೊ ಇದೆಲ್ಲ ಹಾಕಿದ ಮೇಲೆ ನಾವು ಉಪ್ಪನ್ನು ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ತಯಾರಾದಂಥ ಪೇಸ್ಟ್ನ ನಾನು ಹೇಳಿದ್ನಲ್ಲ ನಿಮಗೆ, ಹೀರೆಕಾಯಿಗೆ ಬಳಸ್ಬೋದು ಅಥವಾ ಸೌತೆಕಾಯಿಗೆ ಬಳಸ್ಬೋದು ಅಥವಾ ಬದನೆಕಾಯಿ ಪಲ್ಯ ಕೂಡ ಬಳಸ್ಬೋದು. ಈ ರೀತಿ ಪೇಸ್ಟ್ನ ರೆಡಿ ಮಾಡಿಟ್ಕೊಂಡು ಸ್ನೇಹಿತರೆ, ನಂತರ ನಾವು ಒಗ್ಗರಣೆಗೆ ಒಂದು ಕಡಾಯಿನ ಇಟ್ಟು ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು ಎಲ್ಲ ಹಾಕಿ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಈ ರೀತಿ ನೋಡಿ ಫ್ರೈ ಮಾಡಿದ ಮೇಲೆ ನಾವು ಈ ಬದನೆಕಾಯಿ ಏನಿರುತ್ತಲ್ಲ ಅದನ್ನು ಚೆನ್ನಾಗಿ ಒಳಗಡೆ ತುಂಬ್ಕೋಬೇಕು. ಆ ಪೇಸ್ಟ್ನ ಚೆನ್ನಾಗಿ ತುಂಬಿಕೊಂಡು ಈ ರೀತಿ ನಾವು ಆನಿಯನ್ ಎಲ್ಲ ಹುರಿದ ಮೇಲೆ ಆನಿಯನ್ ಕೂಡ ಚೆನ್ನಾಗಿ ಕರಿಬೇಕು. ಯಾಕೆಂದರೆ ಅದು ಕೆಂಪಗಾಗೋ ತನಕ ನೀವು ಆನಿಯನ್ನ ಕರ್ಕೊಳ್ಳಿ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಆಗಿಬಿಡುತ್ತೆ. ಸೊ ಇದೆಲ್ಲ ಆದಮೇಲೆ ನಾವು ಬದನೆಕಾಯಿನ ತುಂಬಿ ಇದರೊಳಗಡೆ ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಕೂಡ ಕುದಿಸ್ಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಆನಿಯನ್ನು ಆಯಿಲಲ್ಲೇ ಇದನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನೋಡಿಕೊಂಡು ನೀರನ್ನು ಹಾಕಿ ಹೀಗೆ ಬದನೆಕಾಯಿ ಪಲ್ಯ ಒಂದು ರೀತಿಯಿಂದ ಹದಕ್ಕೆ ಬರುತ್ತೆ, ತುಂಬ ರುಚಿ ಅನಿಸುತ್ತೆ. ಈ ರೀತಿಯಾಗಿ ಬೇಕಿದ್ದರೆ ನೀವು ಬದನೆಕಾಯಿನ ಅರ್ಧ ಕಟ್ ಮಾಡಿಕೊಂಡು ಕೂಡ ತುಂಬಿ ನೀವು ತಿನ್ಬೋದು. ಕೆಲವರು ಇಡೀ ಬೇಡ ಅಂತ ಅಂದರೆ, ಮಕ್ಕಳೆಲ್ಲ ತಿನ್ನೋದಿಲ್ಲ ಅಂತ ಹೇಳಿದಾಗ ಇದನ್ನು ಅರ್ಧ ಕಟ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಪೂರ್ತಿ ಬದನೆಕಾಯಿನ ವೇಸ್ಟ್ ಮಾಡೋದಕ್ಕಿಂತ ಚಿಕ್ಕವ್ರಿಗೆ ಹಾಫ್ ಬದನೆಕಾಯಿ ಹಾಕಿದರೂ ನಡೆಯುತ್ತೆ. ಸೊ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿ ಆಯಿಲಲ್ಲಿ ನಂತರ ಅದು ಕುದಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ನೀರನ್ನು ಹಾಕ್ಕೋಬೇಕು. ನೀರನ್ನು ಹಾಕಿ ಚೆನ್ನಾಗಿ ಕುದಿಬೇಕದು. ತುಂಬ ಹಣ್ಣಾಗಿ ಕುದಿಬಾರ್ದು, ತುಂಬ ಗಂಡು ಕೂಡ ಇರಬಾರ್ದು. ಸೊ ಇನ್ನು ಉಳಿದಿರೋದೆಲ್ಲ ಮಸಾಲೆನ ಅದಕ್ಕೆ ಹಾಕಿ ನೀವು ಬದನೆಕಾಯಿ ಪಲ್ಯನ ಕುದಿಯೋಕ್ಕೆ ಬಿಡಿ. ಕೊನೆಯಲ್ಲಿ ಅದೆಲ್ಲ ಕುದ್ದಾದಮೇಲೆ ಕೊನೆಗೆ ನಾವು ಇಳಿಸೋ ಟೈಮಲ್ಲಿ, ಅಂದರೆ ಪಲ್ಯ ಎಲ್ಲ ಕುದ್ದಿದೆ, ರೆಡಿಯಾಗಿದೆ ಅಂತ ಹೇಳಿದಾಗ ನೀವು ಇಳಿಸೋ ಅಷ್ಟೊತ್ತಿಗೆ ಅದಕ್ಕೆ ಸ್ವಲ್ಪ ಶೇಂಗಾನ ಹುರಿದಿಟ್ಕೋಬೇಕು. ಶೇಂಗಾನ ಹುರಿದಿಟ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು, ಅಂದರೆ ಶೇಂಗಾವನ್ನು ಫ್ರೈ ಮಾಡಿಕೊಂಡು ಅದನ್ನು ನೀವು ಏನು ಮಾಡಬೇಕು, ಪುಡಿ ಮಾಡಿಟ್ಕೋಬೇಕು. ಪುಡಿ ಮಾಡಿಟ್ಕೊಂಡ್ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಶೇಂಗಾ ಪುಡಿನ ಉದುರಿಸ್ಕೊಂಡು ಇಳಿಸ್ಕೊಂಡ್ಬಿಟ್ರೆ ಬದನೆಕಾಯಿ ಪಲ್ಯ ರೆಡಿಯಾಗುತ್ತೆ. ಇದನ್ನು ನೀವು ಚಪಾತಿಗೆ, ರೊಟ್ಟಿ, ಅನ್ನ ಕೂಡ ತುಂಬ ರುಚಿಯಾಗಿರುತ್ತೆ. ಈ ರೀತಿ ತುಂಬಿದ ಬದನೆಕಾಯಿ ಅಥವಾ ಎಣ್ಣೆಗಾಯಿ ಪಲ್ಯನ ತುಂಬ ಸಿಂಪಲ್ಲಾಗಿ, ತುಂಬ ಸುಲಭವಾಗಿ ಮಾಡ್ಬೋದು ಸ್ನೇಹಿತರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹೇಗಾಗುತ್ತೆ ಅನ್ನೋದನ್ನು ಹೇಳಿ. ಸೊ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.